ಹಲೋ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವುದು ಅಂತಂದರೆ, ನನ್ನ ಗಂಡನ ಮನೆ ಊರಲ್ಲಿ ಈ ಥರ ಒಂದು ಪ್ಲೇಸ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸೊ ಯಾವುದು ಅಂತಂದರೆ, Athaniಲಿ Darur ಹೊಳೆ ಇದೆಯಲ್ಲ, ಅದರದ್ದು ಒಂದು ಹಿನ್ನೀರಿನಲ್ಲಿ ಈ ಥರ ಒಂದು ಬೋಟ್ ಪ್ರಯಾಣ ಇದೆ. ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಹೋಗ್ಬೇಕಂದ್ರೆ ಅಲ್ಲಿ ಬೋಟಲ್ಲಿನೇ ಹೋಗಬೇಕು. ಆ್ಯಕ್ಚುಲಿ ಈ ಪ್ಲೇಸ್ ನನಗೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ಇದನ್ನ ಟ್ರೈ ಮಾಡ್ತಾಯಿದ್ದೀನಿ. ನೀರಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ಭಯ ಭಯ ಆಗ್ತಿತ್ತು, ಆದ್ರೂ ಎಂಜಾಯ್ಮೆಂಟ್ ಅನ್ನಿಸ್ತು ಒಂಥರ. ಇಲ್ಲಿ ಬೋಟಲ್ಲಿ ಮನುಷ್ಯರು ಆಮೇಲೆ ಬೈಕು ಎಲ್ಲರನ್ನೂ ಕೂಡಿನೇ ಕರ್ಕೊಂಡು ಹೋಗ್ತಾರೆ. ನಾವು ನೀರಲ್ಲಿ ಕಾಗದದ ದೋಣಿಯನ್ನು ಮಾಡಿ ಬಿಟ್ಟು ಎಂಜಾಯ್ಮೆಂಟ್ ಮಾಡಿದ್ವಿ ನೀರಲ್ಲಿ. ಆ್ಯಂಡ್ ಅಲ್ಲಿ ಬೋಟಲ್ಲಿ ಇರುವಂಥ ಹೆಂಗಸರೆಲ್ಲ ಹಾಡನ್ನು ಹಾಡ್ತಾಯಿದ್ರು. ಸೊ ಫುಲ್ ಎಂಜಾಯ್ಮೆಂಟ್ ಆಯಿತು. ನೀರಲ್ಲಿ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಬರೋಷ್ಟರಲ್ಲಿ ಬರೋದು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಅವ್ರ ಹಾಡನ್ನು ಕೇಳ್ಕೊತಾ ನಾವು ಬೋಟಲ್ಲಿ ಕಾಗದದ ದೋಣಿ ಬಿಡ್ತಾ ನೀರಲ್ಲಿ ಫುಲ್ ಎಂಜಾಯ್ಮೆಂಟ್ ಮಾಡ್ತಾ ಬಂದ್ವಿ. ಸೊ ನೀವು ಯಾವಾಗಾದರೂ ಆ ಸೈಡ್ ಹೋದರೆ ಈ ಒಂದು ಪ್ರಯಾಣವನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್
ಎಳ್ಳು ಹಚ್ಚಿದ ರೊಟ್ಟಿ ತಂದಾನೆ ತಿಂದಾನೆ ನೋಡು.